ಆಕಾಶವಾಣಿ ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ಕರಡ್ಯಾಳದ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಬಸವರಾಜ್ ಮೋಳ್ಕೆರೆ ಅವರಿಂದ ಸಂಸ್ಥೆಯ ಪರಿಚಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಚನ್ನಬಸವೇಶ್ವರ ಗುರುಕುಲ ಶಿಕ್ಷಣ ಸಂಸ್ಥೆ ಹೆಜ್ಜೆ ಇಡಲು ತೊಡಗಿದಾಗ ಮೊದಲ ಈ ಭಾಗದಲ್ಲಿ ವಿದ್ಯಾರ್ಥಿಗಳು ತಮ್ಮ ಮಹತ್ವಾಕಾಂಕ್ಷೆಯ ಅವಕಾಶಗಳನ್ನು ಪಡೆಯಲು ಯಥೇಚ್ಛ ಅವಕಾಶಗಳಿರಲಿಲ್ಲ. ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಈ ಉದ್ದೇಶದ ಪರಿಣಾಮವಾಗಿ ಪದವಿ ಪೂರ್ವ ಪಠ್ಯದೊಂದಿಗೆ ಒಂದೇ ಸೂರಿನಡಿ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಾದ JEE, IIT, NDA, NEET, ಸಿಇಟಿಗಳಂತ ತರಬೇತಿ ನೀಡುವ ಕೈಂಕರ್ಯ ಪ್ರಾರಂಭಿಸಿದರು. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನಮ್ಮಲ್ಲಿ 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು MBBS ಕಲಿಕೆಗೆ ಸರ್ಕಾರಿ ಕೋಟಾದಡಿಯಲ್ಲಿ ಪ್ರವೇಶ ಪಡೆದಿರುತ್ತಾರೆ ಮತ್ತು ರಾಷ್ಟ್ರಮಟ್ಟದ ಪ್ರತಿಷ್ಠಿತ IIT ಕಾಲೇಜುಗಳಲ್ಲಿ NITs, IIITs, GFTIs ಹಾಗೂ ಬಿಡ್ಸ್ನಲ್ಲಿ 40 ಮಕ್ಕಳು ಪ್ರವೇಶ ಪಡೆದಿರುತ್ತಾರೆ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ದಾಖಲೆ ಫಲಿತಾಂಶ ತರುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನಮ್ಮ ಕಾಲೇಜಿನಲ್ಲಿ ಶಿಕ್ಷಣವು ನಾಲ್ಕು ಗೋಡೆಗಳಿಗೆ ಸೀಮಿತಗೊಳಿಸದೆ ಪಠ್ಯೇತರ ಚಟುವಟಿಕೆಗಳಾದ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲೂ ನಮ್ಮ ವಿದ್ಯಾರ್ಥಿಗಳು ಅದ್ವಿತೀಯ ಸಾಧನೆಯನ್ನು ತೋರುತ್ತಿದ್ದಾರೆ. ಸಮಾಜದ ಮಧ್ಯಮ ಕೆಳ ವರ್ಗಗಳಿಗೆ ಹೊರೆಯಾಗದಂತೆ ನಮ್ಮಲ್ಲಿ ಶುಲ್ಕದ ವ್ಯವಸ್ಥೆ ಇದೆ. ಪ್ರತಿ ವರ್ಷ ಬಡ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆ ಮೂಲಕ 25 ಮಕ್ಕಳನ್ನು ಪೂರ್ಣ ಉಚಿತ ಹಾಗೂ 75 ಮಕ್ಕಳಿಗೆ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ತರಬೇತಿ ಉಚಿತ. ಜನವರಿ 21, 27 ಹಾಗೂ 28 2024ರಂದು 10ನೇ ತರಗತಿಯ ಅಭ್ಯಾಸ ಮಾಡುತ್ತಿರುವಂಥ CBSE, ICSE, IGCSE ಹಾಗೂ ಎಲ್ಲ ರಾಜ್ಯದ ಪಠ್ಯಕ್ರಮವಿರುವ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮೆಲ್ಲ ಚಿಂತನೆಗೆ, ಕಾರ್ಯತತ್ಪರತೆಗೆ ಬೋಧಕ, ಬೋಧಕೇತರ ವರ್ಗ, ವಿದ್ಯಾರ್ಥಿಗಳು, ಪಾಲಕರು, ಹಿತೈಷಿಗಳು ಕಾರಣ. ಈ ಎಲ್ಲ ಸಂಗತಿಗಳಿಗೆ ಸತ್ಪ್ರೇರಣೆ ಎಂದರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅವರು ಆಧುನಿಕ ಅನುಭವ ಮಂಟಪದ ರೂವಾರಿಗಳು. ಆದ್ದರಿಂದ ಬಸವ ಕಲ್ಯಾಣ ಅನುಭವ ಮಂಟಪದಲ್ಲಿ 2023 ನವೆಂಬರ್ 25 ಮತ್ತು 26 ಶನಿವಾರ ಮತ್ತು ರವಿವಾರ ರಂದು 44ನೇ ಶರಣಕಮ್ಮಟ ಮತ್ತು ಅನುಭವ ಮಂಟಪ ಉತ್ಸವ ನಡೆಯುತ್ತಲಿದೆ. ತಾವು ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಬೇಕೆಂದು ಕಳಕಳಿಯ ಆಮಂತ್ರಣ ನೀಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇದುವರೆಗೆ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ಕರಡ್ಯಾಳದ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಬಸವರಾಜ್ ಮೋಳ್ಕೆರೆ ಅವರಿಂದ ಸಂಸ್ಥೆಯ ಪರಿಚಯ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ 9449227799.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡಿ ಅವರ ಓದಿಗೆ ಅನುಕೂಲ ಒದಗಿಸಿಕೊಡಲಾಗುತ್ತದೆ. ಪ್ರಥಮ ವರ್ಷದ ಪಿಯುಸಿ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ 2024ರ ಜನವರಿ 21, 27, 28ರಂದು ಪರೀಕ್ಷೆ ನಡೆಸಲಾಗುತ್ತದೆ. ಸಂಪರ್ಕ 7353304503.
ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ
44ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.